ಕುಮಟಾ ತಾಲೂಕಿನ ಕೂಜಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕ್ರೀಡಾಂಗಣದಲ್ಲಿ ಹಾಲಕ್ಕಿ ಸಾಂಸ್ಕೃತಿಕ ಸಂಭ್ರಮ ಎರಡು ಸಾವಿರದ ಇಪ್ಪತ್ತಾರು ಅದ್ಧೂರಿಯಾಗಿ ಸಂಪನ್ನಗೊಂಡಿತು. ಹಾಲಕ್ಕಿಗಳ ಕಲೆ, ಸಂಸ್ಕೃತಿಯನ್ನು ಸಾರುವ ವಿವಿಧ ಕಲಾ ಪ್ರಕಾರಗಳ ಪ್ರದರ್ಶನ ಗಮನ ಸೆಳೆಯಿತು.
ಹಾಲಕ್ಕಿ ಯೂತ್ ಕ್ಲಬ್ ಉತ್ತರ ಕನ್ನಡ ಇದರ ಸಹಕಾರದಿಂದ ಹಮ್ಮಿಕೊಂಡ ಹಾಲಕ್ಕಿ ಸಾಂಸ್ಕೃತಿಕ ಸಂಭ್ರಮಕ್ಕೆ ಆಗಮಿಸಿದ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಪ್ರಸನ್ನನಾಥ ಸ್ವಾಮೀಜಿ ಮತ್ತು ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಸೇರಿದಂತೆ ಗಣ್ಯರನ್ನು ಪೂರ್ಣಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ರಾಜಗೋಪಾಲ ಡಿ ಗುರೂಜಿಯವರು ಉದ್ಘಾಟಿಸಿ ಮಾತನಾಡಿದ ಅವರು, ಹಾಲಕ್ಕಿ ಸಮಾಜದ ಬೇಡಿಕೆಗಳು ಈ ಹಿಂದೆ ಅರಣ್ಯ ರೋದನದಂತಾಗಿತ್ತು. ಆದರೆ ಯಾವಾಗ ಈ ಸಮಾಜಕ್ಕೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಸ್ವಾಮಿಗಳ ಶ್ರೀರಕ್ಷೆ ದೊರೆಯಿತೋ ಆಗಿನಿಂದ ಈ ಸಮಾಜ ಬಲಗೊಳ್ಳುತ್ತಿದೆ. ಈ ಸಮಾಜದ ಎಲ್ಲ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಲು ಸ್ವಾಮಿಗಳು ಸೇತುವೆಯಾಗಿ ಕೆಲಸ ಮಾಡುತ್ತಾರೆ. ಆ ಮೂಲಕ ಈ ಹಾಲಕ್ಕಿ ಸಮಾಜ ಅಭಿವೃದ್ಧಿ ಪಥದಲ್ಲಿ ಸಾಗಲಿ ಎಂದು ಹಾರೈಸಿದರು.
ಹಾಲಕ್ಕಿಗಳಂದ್ರೆ ಬಹಳ ಆದಿವಾಸಿಗಳಂತೆ ನಾವು ಈ ಒಂದು ನಮ್ಮ ರಾಜ್ಯದಲ್ಲೇ, ಅದರಲ್ಲೂ ಕರಾವಳಿ ಪ್ರದೇಶದಲ್ಲಿ ನಮ್ಮ ಏನು ಉತ್ತರ ಕನ್ನಡದಲ್ಲಿ ಉತ್ತರ ಕನ್ನಡದ ಏನು ವಿಶೇಷವಾಗಿ ನೆಲೆಸಿದ್ದಾರೆ ಅವರ ಆದಿವಾಸಿಗಳು. ಮಣ್ಣಿನೊಂದಿಗೆ ಸಂಬಂಧವನ್ನು ಇಟ್ಟುಕೊಂಡಂತಹ ಏನೊಂದು ಸಮಾಜ ಅಂತಂದ್ರೆ ಹಾಲಕ್ಕಿಗಳು, ಹುಟ್ಟ ರೈತರು. ವಿಶೇಷವಾಗಿ ಅದರಲ್ಲೂ ಸಹಿತ ನಾವು ಗೋಕರ್ಣ ಕ್ಷೇತ್ರದ ಆನುವಂಶೀಯ ಪ್ರಧಾನ ಅರ್ಚಕರಾಗಿ ಹೇಳ್ತಿರೋದು, ಯಾಕಂದ್ರೆ ಅವ್ರದ್ದು ಒಂದು ಉಪಾಧಿ ಇದೆ. ರಥವನ್ನ, ಮಹಾಬಲೇಶ್ವರನ ರಥವನ್ನ ವಾರ್ಷಿಕವಾಗಿ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ನಿರ್ಮಾಣ ಮಾಡಿ ಅದರಲ್ಲಿ ತಮ್ಮ ಸಂತೋಷವನ್ನ, ಸೇವೆಯನ್ನ ಸಮರ್ಪಿಸಿಕೊಂಡು ಬಂದಂತಹ ಒಡನಾಡಿಗಳಂತಹ ಹಾಲಕ್ಕಿಗಳ ಈ ಒಂದು ಸಂಭ್ರಮದ ಏನೊಂದು ಸಾಂಸ್ಕೃತಿಕ ಸಂಭ್ರಮವನ್ನ ತಾವು ಹಮ್ಮಿಕೊಂಡಿದ್ದೀರಿ. ಇದರ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದು ಬಹಳ ಸಂತೋಷ ಅನಿಸ್ತಾ ಇದೆ. ದೇವರ ಅನುಗ್ರಹ ಅಂತ ನಾನು ತಿಳ್ಕೊಳ್ತೇನೆ. ಅದೇ ರೀತಿಯಲ್ಲಿ ಅವರಲ್ಲಿ ಒಗ್ಗಟ್ಟನ್ನು, ಸ್ಥೈರ್ಯವನ್ನ, ಆತ್ಮವಿಶ್ವಾಸವನ್ನ ತುಂಬಿದಂತಹ ಕೀರ್ತಿ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ ಸಲ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ.
ಈ ಸಂದರ್ಭದಲ್ಲಿ ವೃಕ್ಷರತ್ನ ತುಳಸಿ ಪ್ರಶಸ್ತಿಯನ್ನು ಗುರುರಾಜ ಸಾತು ಗೌಡ ಮತ್ತು ಜಾನಪದ ನೃತ್ಯ ಪ್ರಶಸ್ತಿಯನ್ನು ಗಣಪುಗೌಡರಿಗೆ ಪ್ರದಾನ ಮಾಡಲಾಗುವುದು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಮಾಜದ ಮಹನೀಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಯಿತು.
ರತ್ನ, ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿ. ಅಮಿತ್ ಜಯಂತ್ ಗೌಡ ಇವರು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಜಮಗೋಡು ಗ್ರಾಮದಲ್ಲಿ ಜನಿಸಿ ಜಯಂತ್ ಗೌಡ ಹಾಗೂ ಲೀಲಾವತಿ ಗೋವಾದ ಮಾಪುಸದಲ್ಲಿ ನಡೆದಂತಹ ಫಿಟ್ ಇಂಡಿಯಾ ಫೆಡರೇಷನ್ ಹಮ್ಮಿಕೊಂಡಿರುವಂತಹ ರಾಷ್ಟ್ರೀಯ ಚಾಂಪಿಯನ್ಶಿಪ್ ನಲ್ಲಿ ಬಿಲ್ಲುಗಾರಿಕೆಯಲ್ಲಿ ಬಂಗಾರದ ಪದಕವನ್ನು.
ಇದೀಗ ಪ್ರತಿಭಾ ಪುರಸ್ಕಾರಕ್ಕಾಗಿ ವೇದಿಕೆ ನೀಡ್ತಾ ಇದ್ದೀವಿ. ಎಸ್ ಎಸ್ ಎಲ್ ಸಿಯಲ್ಲಿ ಅಂಕವನ್ನು ಗಳಿಸಿರುವಂತಹ ಗೌಡ, ಪೃಥ್ವಿ ವೆಂಕಟೇಶ್ ಗೌಡ, ಸಿದ್ದೂರ ರಮೇಶ್ ಗೌಡ, ವಿಲಾಸಿನಿ ವಾಮನ್ ಗೌಡ, ಭೂಮಿಕಾ ಕೃಷ್ಣಗೌಡ, ಶಿವಾನಿ ಚಂದ್ರಕಾಂತ್ ಗೌಡ, ಚೈತ್ರ ದುರ್ಗು ಗೌಡ. ಮಹಾಸತಿ ನೆಲ್ಲಿಕೇರಿ ಇದ್ರೆ ದಯವಿಟ್ಟು ಪಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಅದ.
ಪ್ರಾಸ್ತಾವಿಕ ಮಾತುಗಳನ್ನಾಡಿದ ಹಾಲಕ್ಕಿ ಯೂತ್ ಕ್ಲಬ್ ಮಹಾದೇವಗೌಡ ಅವರು ಹಾಲಕ್ಕಿ ಸಮಾಜದ ಸ್ಥಿತಿಗತಿಗಳನ್ನು ತೆರೆದಿಟ್ಟು ಕಳೆದ ಮೂರು ವರ್ಷಗಳಿಂದ ಹಾಲಕ್ಕಿ ಯೂತ್ ಕ್ಲಬ್ ಮಾಡಿಕೊಂಡು ಬಂದಿರುವ ಸಾಮಾಜಿಕ ಕಾರ್ಯಗಳ ಬಗ್ಗೆಯೂ ಮಾಹಿತಿ ನೀಡಿದರು. ಹಾಲಕ್ಕಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು, ಹಾಲಕ್ಕಿ ಒಕ್ಕಲಿಗರ ಅಭಿವೃದ್ಧಿ ಪ್ರಾಧಿಕಾರ ರಚಿಸಬೇಕು, ಆ ನಿಟ್ಟಿನಲ್ಲಿ ಸರ್ಕಾರದ ಮೇಲೆ ಒತ್ತಡ ಹೇರಲು ಶ್ರೀಮಠ ನಮಗೆ ಸಹಕಾರ ನೀಡಬೇಕೆಂದು ಕೋರಿದರು.
ಪ್ರಮುಖವಾದ ದಿನ. ಯಾಕೆ ಅಂದ್ರೆ ಹಾಲಕ್ಕಿಗಳ ಸ್ವಾಭಿಮಾನ, ಹಾಲಕ್ಕಿಗಳ ಶಕ್ತಿ, ಹಾಲಕ್ಕಿಗಳ ನಂಬಿಕೆ ಮತ್ತು ಶಕ್ತಿ ಸೌಧವಾಗಿ ದೀವಿಗಿಯಲ್ಲಿ ಹಾಲಕ್ಕಿ ಸಭಾಭವನ ನಿರ್ಮಾಣವಾಗಿತ್ತು. ಆ ದಿವಸ ಲೋಕಾರ್ಪಣೆಯಾಗಿತ್ತು. ಆ ಲೋಕಾರ್ಪಣೆಯ ದಿವಸ ನಡೆದಂತ ಸಭಾ ಕಾರ್ಯಕ್ರಮದಲ್ಲಿ ಪರಂ ಪೂಜ್ಯ ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯ ಇತ್ತು. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಎಲ್ಲ ಗುರುವೃಂದದ ದಿವ್ಯ ಉಪಸ್ಥಿತಿ ಇತ್ತು. ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಉಪಮುಖ್ಯ ಉಪ ಉಪಮುಖ್ಯಮಂತ್ರಿಗಳ ಆದಿಯಾಗಿ ಆರು ಸಚಿವರ ಉಪಸ್ಥಿತಿ ಇತ್ತು. ಆ ಸಂದರ್ಭದಲ್ಲಿ ಸಾವಿರಾರು ಯುವಕರು ಸಮಾಜಕ್ಕೆ ಏನಾದ್ರೂ ಮಾಡಬೇಕು, ಸಮಾಜಕ್ಕೆ ತುಡಿಯುವ, ಸಮಾಜದ ಸಲುವಾಗಿ ಕೆಲಸ ಮಾಡುವ ಮನಸ್ಥಿತಿ ಇರುವ ಸಾವಿರಾರು ಯುವಕರು ಅಲ್ಲೆಲ್ಲ ಓಡಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ದೂರದ ಬೆಂಗಳೂರಿನ ಒಬ್ಬ ಒಕ್ಕಲಿಗ ಬಂದು ಎಲ್ಲ ಯುವಕರನ್ನು ಕರೀತಾರೆ. ಇಷ್ಟು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ, ಸರ್ಕಾರದ ಉಪಮುಖ್ಯಮಂತ್ರಿಗಳು ಬಂದಿದ್ದಾರೆ, ಸಚಿವರಿದ್ದಾರೆ, ಜಗದ್ಗುರುಗಳ ದಿವ್ಯ ಉಪಸ್ಥಿತಿ ಇದೆ, ಹಾಲಕ್ಕಿಗಳಿಗಾಗಿ ನೀವ್ ಏನ್ ಕೇಳ್ತೀರಿ ಅಂತ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯುವಕರ ಹತ್ರ ಉತ್ತರ ಇರ್ಲಿಲ್ಲ. ಯಾಕೆಂದ್ರೆ ಸಮಾಜಕ್ಕಾಗಿ ಏನಾದ್ರೂ ಕೆಲಸ ಮಾಡಬೇಕು ಅನ್ನುವ ಮನಸ್ಥಿತಿ ಇತ್ತು, ಆದ್ರೆ ಮಾರ್ಗದರ್ಶನದ ಕೊರತೆ ಇತ್ತು. ಆ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಹಾಲಕ್ಕಿಗಳಿಗಾಗಿ ನೀವು ಹಕ್ಕೊತ್ತಾಯ ಮಾಡಿ.
ಉದ್ಯಮಿ ಎಚ್ ಆರ್ ನಾಯ್ಕ್ ಕೊಂದಳ್ಳಿ ಮಾತನಾಡಿ, ಹಾಲಕ್ಕಿಗಳು ಉತ್ತಮ ಗುಣ ಸಂಸ್ಕಾರ ಹೊಂದಿದ್ದು ಶ್ರಮಜೀವಿಗಳು ಎಂದರು.
ಸಂಭ್ರಮವನ್ನ ಇಲ್ಲಿ ಆಚರಿಸ್ತಾ ಇದ್ದಾರೆ. ಹಾಗೆ ಅವರು ಮೂಲತಃ ಅವರೊಂದು ಸಾಂಸ್ಕೃತಿಕ ಇದರಿಂದ ಬಂದವರು ಅವರು. ಯಾಕಂದ್ರೆ ಅವರು ಸುಗ್ಗಿ ಹಬ್ಬ ಇತ್ಯಾದಿ ಅವರ ಜನಪದ ಬಹಳ ಶ್ರೇಷ್ಠವಾದದ್ದು. ಯಾಕಂದ್ರೆ ನಾವು ಪ್ರತಿ ದಿವಸ ಅವರನ್ನು ನೋಡ್ತಾ ಇದ್ದೇವೆ. ಹಾಗೆ ಅವರು ಶ್ರಮಜೀವಿಗಳು. ಅವರು ಎಷ್ಟು ಶ್ರಮ ಹಾಕ್ತಾರೆ ಅಂತ ಹೇಳಿದ್ರೆ ಬಹುಶಃ ಒಂದು I T B T ನೌಕರರ ಸಂಪಾದನೆಯನ್ನು ಸಹ ಮಾಡೋರಿದ್ದಾರೆ ನಮ್ಮ ತಿಳಿದ ಮಟ್ಟಿಗೆ. ಯಾಕಂದ್ರೆ ನಾವು ನಮ್ಮ ಉದ್ಯೋಗದ ನಿಮಿತ್ತ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಓಡಾಡ್ತಾ ಇದ್ದೇವೆ. ಹಾಗಾಗಿ ಅವರೊಂದು ಉತ್ತಮವಾದ ಸಂಘಟನೆಯನ್ನ ಈಗ ಗುರುಗಳ ಮುಖಾಂತರ ಪಡ್ಕೊಂಡಿದ್ದಾರೆ. ಮುಂದಿನ ದಿವಸದಲ್ಲಿ ಅವರು ಒಂದು ಒಳ್ಳೆಯ ದಿಕ್ಕಿನಲ್ಲಿ ಸಾಗಿದರೆ, ಈಗ ಬಹುಸಂಖ್ಯಾತರವರು ಸಾಗಿದರೆ ಮುಂದಿನ ದಿವಸಗಳವರು ಏಳಿಗೆಯನ್ನ ಕಂಡುಕೊಳ್ಳಿ.
ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ನಮ್ಮ ಜಿಲ್ಲೆಯ ಕಲೆ ಸಂಸ್ಕೃತಿಯನ್ನು ಉಳಿಸಿಕೊಂಡು ಹೋಗುತ್ತಿರುವ ಶ್ರೇಯಸ್ಸು ಹಾಲಕ್ಕಿ ಸಮಾಜಕ್ಕೆ ಸಲ್ಲುತ್ತದೆ. ಪ್ರಾಮಾಣಿಕ ವ್ಯಕ್ತಿತ್ವ ಹೊಂದಿರುವ ಅವರಲ್ಲಿ ಮುಗ್ಧತೆ ಇದೆ. ಎಲ್ಲರೊಂದಿಗೂ ಕೂಡಿಕೊಂಡು ಹೋಗುವ ಸಂಸ್ಕೃತಿ ಈ ಸಮಾಜದವರಲ್ಲಿದೆ. ಅವರಲ್ಲೂ ಸಾಕಷ್ಟು ಪ್ರತಿಭೆ ಇದೆ. ಅದನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕಾರ್ಯ ನಾವೆಲ್ಲ ಮಾಡಬೇಕು. ಅದಕ್ಕೆ ಶ್ರೀಮಠದ ಶ್ರೀರಕ್ಷೆ ಇದೆ. ಹಿಂದುಳಿದ ಸಮಾಜದ ಅಭಿವೃದ್ಧಿಯಾದರೆ ದೇಶ ಅಭಿವೃದ್ಧಿಯಾಗುತ್ತದೆ. ಹಾಗಾಗಿ ನಾವೆಲ್ಲ ಒಂದಾಗಿ ಸಮಾಜಗಳನ್ನು ಒಗ್ಗೂಡಿಸಿಕೊಂಡು ಹೋಗುವ ಕಾರ್ಯ ಮಾಡೋಣ ಎಂದು ಕರೆ ನೀಡಿದರು.
ಈ ಕ್ಷಣ ಇದೆಯಲ್ಲ, ಒಂದು ಅಮೃತ ಕ್ಷಣ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅದ್ಭುತ ಕ್ಷಣ. ಇವತ್ತು ಸಾಂಸ್ಕೃತಿಕ ಸಂಭ್ರಮ ಅಂತ ಹೇಳಿ ನಮ್ಮ ಹಾಲಕ್ಕಿ ಸಮಾಜದ ಶ್ರೀಮಂತಿಕೆಯನ್ನ ಅನಾವರಣ ಮಾಡಿದ್ದಾರೆ ಈ ವೇದಿಕೆ ಮುಖಾಂತರ. ಸ್ವಾಮೀಜಿಯವರ ಮುಂದೆ ಅನಾವರಣ ಮಾಡಿದ್ದಾರೆ. ನಮ್ಮ ಹಾಲಕ್ಕಿ ಸಮಾಜದ ಶ್ರೀಮಂತಿಕೆ ಯಾವುದು ಅಂದ್ರೆ ಅವರ ಸಂಪ್ರದಾಯ, ಅವರ ಸಂಸ್ಕೃತಿ ಅಂತ ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ವಿನಾಯಕ್ ಗೌಡರ ನೇತೃತ್ವದಲ್ಲಿ ಇಡೀ ಸಮಾಜಕ್ಕೆ, ಇಡೀ ಊರಿಗೆ, ಈ ಭಾಗದವರಿಗೆ ತೋರಿಸುವಂತ ಪ್ರಯತ್ನ ಮಾಡಿದ್ದಾರೆ. ಅದು ನಾನು ವಿಶೇಷವಾಗಿ ಈ ಸಂಘಟನೆಗೆ ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಸ್ವಾಮೀಜಿ ಅವರನ್ನ ಕರೆಸಿ ಇದನ್ನ ತೋರಿಸುವಂತದ್ ಮಾಡ್ತಾ ಇದಾರಲ್ಲ, ಮಾದೇವಗೌಡರು ಅದ್ಭುತವಾಗಿ ಮಾತಾಡಿದ್ರು. ಮಾದೇವಗೌಡರು ಏನ್ ಹೇಳ್ಬೇಕು, ಸಮಾಜಕ್ಕೆ ಏನ್ ಬೇಕು ಅಂತ ಸ್ವಾಮೀಜಿ ಮುಂದೆ, ಸ್ವಾಮೀಜಿ ಅವ್ರಿಗೆ ಗೊತ್ತಿದೆ. ಪ್ರಸನ್ನಾಥ್ ಸ್ವಾಮೀಜಿ ಅವರನ್ನ ನಾವು ಈಗಿಂದ ನೋಡ್ತಿಲ್ಲ, ಕಳೆದ ಹೆಚ್ಚು ಕಡಿಮೆ ಮೂವತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ಈ ಭಾಗದಲ್ಲಿ ಸೇವೆ ಸಲ್ಲಿಸಿದಂತವ್ರು ಅವರು. ಅವ್ರಿಗೆ ಪ್ರತಿ ಊರಿನ ಪರಿಚಯನೂ ಇದೆ. ನಮ್ಮ ಗುರುಗೌಡರು ಬಂದಾಗ ದೇವೇಗೌಡ್ರೆ ಅಂತ ಬಹಳ ಆತ್ಮೀಯತೆಯಿಂದ ಮಾತಾಡ್ಸಿದ್ರು. ಅಷ್ಟೊಂದು ಆತ್ಮೀಯತೆ ಈ ಸಮಾಜದಲ್ಲಿ, ಈ ವರ್ಗದಲ್ಲಿ ಬೆಳೆಸ್ಕೊಂಡಂತವ್ರು. ನಿಶ್ಚಲಾನಂದ ಸ್ವಾಮೀಜಿ ಅವರಂತೂ ಮೊನ್ನೆ ಏಳು ವರ್ಷ ಅವ್ರ ದೀಕ್ಷೆ ಆದ್ಮೇಲೆ ಬಹಳ ಅದ್ಭುತವಾಗಿ ಸಂಚಲನ ಮೂಡಿಸ್ತಾ ಇದ್ದಾರೆ. ನಾನ್ ನೋಡ್, ನಮ್ಗೆ ಬಹಳ ಕಡೆ ಕರೆದ್ರು ಸ್ವಾಮೀಜಿ, ನಂಗೆ ಬರಕ್ ಆಗ್ಲಿಲ್ಲ. ಅದ್ಭುತವಾಗಿ ಪ್ರಸನ್ನ ಸ್ವಾಮೀಜಿ ಅವ್ರಿಗೆ ಹೇಳ್ಬೇಕು ಅಂದ್ರೆ ನಿಶ್ಚಲಾನಂದ ಸ್ವಾಮೀಜಿ ಅವರು ಇತ್ತೀಚಿನ ದಿನದಲ್ಲಿ ಎಲ್ಲಾ ಕಡೆ ಅವ್ರಿಗೆ ಎಷ್ಟು ಹೋಗಕ್ಕಾಗ್ತದೆ ಅಲ್ಲಿ ಹೋಗಿ ಎಲ್ಲರನ್ನ ಕೂಡ್ಸುವಂತ ಪ್ರಯತ್ನ ಮಾಡಿ ಅಲ್ಲಿ ಏನ್ ಹೇಳಿ ಮಾಡ್ತಾ ಇದ್ದಾರೆ ಅಂದ್ರೆ ಧೈರ್ಯ ತುಂಬ್ತಾ ಇದ್ದಾರೆ. ಹಾಲಕ್ಕಿ ಸಮಾಜ, ದಿನಕರ್ ದೇಸಾಯಿ ಅವ್ರು ಹೇಳ್ದಂಗೆ ಹಾಲು ಮತ್ತು ಅಕ್ಕಿ ಕೊಟ್ಟಂತ ಸಮಾಜ.
ಇವತ್ತು ಅವರಲ್ಲಿ ಎಲ್ಲ ಶ್ರೀಮಂತಿಕೆ ಇದೆ. ಸಂಪ್ರದಾಯದಲ್ಲಿ ಅತ್ಯಂತ ಶ್ರೀಮಂತರು, ಸಂಪ್ರದಾಯ ಉಳಿಸ್ಕೊಳ್ಳೋದ್ರಲ್ಲಿ ಇನ್ನೂ ಶ್ರೀಮಂತರು, ಸಾಂಸ್ಕೃತಿಕವಾಗೂ ಅವ್ರಿಗೇನೂ ಕಡಿಮೆ ಇಲ್ಲ. ಧಾರ್ಮಿಕವಾಗಿ ಎಲ್ಲ ಸಮಾಜದಕ್ಕಿಂತ ಒಂದು ಹೆಜ್ಜೆ ಮುಂದಾಗಿ ಧಾರ್ಮಿಕದಲ್ಲಿ ಪ್ರಧಾನವಾಗಿ ಅವ್ರು ಕೆಲಸವನ್ನು ಮಾಡ್ತಾರೆ, ಯಾವ್ದ್ರಲ್ಲೂ ಕಡಿಮೆ ಇಲ್ಲ. ಆದ್ರೆ ಅವ್ರಿಗೊಂದೇ ಒಂದು ಕೊರತೆ ಏನು ಅಂದ್ರೆ, ನಾವಿದೀವಿ ಅಂತ ಹೇಳೋದಕ್ಕೆ ಯಾರಾದ್ರೂ ಒಬ್ರು ಗಟ್ಟಿಯಾಗಿ ನಿಲ್ಲುವಂತರ್ಬೇಕು. ಅದು ನಿಶ್ಚಲಾನಂದ ಸ್ವಾಮೀಜಿ ಇತ್ತೀಚಿನ ದಿನದಲ್ಲಿ ಎಲ್ಲಾ ಕಡೆ ಹೋಗಿ ಮಾಡ್ತಾ ಇದ್ದಾರೆ, ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ.
ಕರಾವಳಿ ಕನ್ನಡ ಸಂಘದ ಅಧ್ಯಕ್ಷ ಭಾಸ್ಕರ್ ಪಟ್ಗಾರ್ ಮಾತನಾಡಿ, ರೈತಾಪಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿರುವ ಹಾಲಕ್ಕಿ ಸಮಾಜದವರಲ್ಲಿ ಒಳ್ಳೆಯ ಗುಣ, ಸಂಸ್ಕಾರ ಮತ್ತು ಪರಸ್ಪರ ಪ್ರೀತಿ ತೋರಿಸುವ ಮನೋಭಾವ ಈಗಿನ ಆಧುನಿಕ ಯುಗಕ್ಕೆ ಮಾದರಿ. ನಮ್ಮ ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳು ಕಳೆದು ಹೋಗುತ್ತಿರುವ ದಿನಮಾನಗಳಲ್ಲಿ ತಮ್ಮ ತನವನ್ನು ಉಳಿಸಿ ಬೆಳೆಸಿಕೊಂಡು ಹೋಗುತ್ತಿರುವ ಹಾಲಕ್ಕಿಗಳು ಈ ಸಮಾಜಕ್ಕೆ ಅನ್ನ ನೀಡುವ ಕಾಯಕ ಮಾಡುತ್ತಿದ್ದಾರೆ. ಅವರನ್ನ ಪ್ರೋತ್ಸಾಹಿಸಿ ಬೆಳೆಸುವ ಕಾರ್ಯ ಮಾಡೋಣ ಎಂದರು.
ಸಾವಿರ ಕೋಟಿ ಇರ್ಬೋದು, ಆಳಿರ್ಬೋದು, ಈ ಜಿಲ್ಲೆಯನ್ನ ವಿದ್ಯಾವಂತರಿರ್ಬೋದು, ಚಿಂತಕರಿರ್ಬೋದು. ಆದರೆ ಎಲ್ಲದಕ್ಕೂ ಮಿಗಿಲಾಗಿ ನಮ್ಮ ಮನುಷ್ಯ ಇವತ್ತು ಭೂಮಿ ಮೇಲೆ ಬದುಕಬೇಕಾದ್ರೆ ಇರಬೇಕಾದಂಥ ಒಂದು ಸಂಪ್ರದಾಯ, ಕಲೆ, ಸಂಸ್ಕೃತಿ ಏನಾದರೂ ಈ ಜಿಲ್ಲೆಯಲ್ಲಿ ಉಳಿಸಿ ಬೆಳೆಸ್ತಾ ಇದೆ ಅಂತಂದ್ರೆ ಆ ಕೀರ್ತಿ ಹಾಲಕ್ಕಿ ಸಮಾಜಕ್ಕೆ ಸಿಗಬೇಕು ಅಂತ ಒಂದು ಸಮಾಜ ಇವತ್ತು ಹಾಲಕ್ಕಿ ಸಮಾಜ. ನಾನು ಪ್ರಸನ್ನಾಥ ಸ್ವಾಮೀಜಿಯವ್ರಿಗೆ ಬೆಳಿಗ್ಗೆ ಹೇಳಿದೆ, ನೀವು ಸಾಕಷ್ಟು ಇವತ್ತು ಉದ್ಯಮಗಳನ್ನ ನಡೆಸ್ಬೋದು, ಸಾಫ್ಟ್ವೇರ್ ಕಂಪನಿ ನಡೆಸ್ಬೋದು, ರೆಸಾರ್ಟ್ ನಡೆಸ್ಬೋದು, ಆದರೆ ಅವೆಲ್ಲ ಒಂದಿನ ಬಂದ್ ಆಗ್ಬೋದು. ಆದರೆ ಇವತ್ತು ಈ ಜಿಲ್ಲೆಯಲ್ಲಿ ನಮಗೆ ಊಟಕ್ಕೆ ಬೇಕಾದ ತರಕಾರಿ, ಅನ್ನವನ್ನ ಕುಮಟಾ ಪೇಟೆಯಲ್ಲಿ ನಾಲ್ಕು ಕೋಟಿಗೆ ಎಕರೆ ಆದರೂ ಸೇಲ್ ಮಾಡದೆ ಇವತ್ತು ಕೃಷಿಯನ್ನ ಮಾಡಿ ರೈತರು ನಾವು ಹೇಳಿ ಬದುಕ್ತಾ ಇರುವಂಥದ್ದು ಹಾಲಕ್ಕಿ ಸಮಾಜ.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷೀಯ ನುಡಿಗಳನ್ನಾಡಿದ ಹಾಲಕ್ಕಿ ಯೂತ್ ಕ್ಲಬ್ ಅಧ್ಯಕ್ಷ ವಿನಾಯಕ ಗೌಡ ಅವರು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಎಲ್ಲರನ್ನೂ ಅಭಿನಂದಿಸಿದರು. ಸಮಾಜದ ಪ್ರತಿಯೊಂದು ಕಾರ್ಯಗಳಿಗೆ ಮಾರ್ಗದರ್ಶನ ನೀಡುವ ಜೊತೆಗೆ ಆ ಸಮಾಜದ ಬೆನ್ನಿಗೆ ಪ್ರಬಲವಾಗಿ ನಿಂತಿರುವ ಶ್ರೀಮಠದ ಸಹಕಾರಕ್ಕೂ ನಾವು ಚಿರಋಣಿಯಾಗಿದ್ದೇವೆ ಎಂದರು.
ಈ ವಿಷಯ ತಿಳಿಸಿದಾಗ ಅವರು ಅತ್ಯಂತ ಪ್ರೀತಿಪೂರ್ವಕವಾಗಿ ಇದನ್ನು ಸಂಘಟಿಸಿ ಒಳ್ಳೆಯ ರೀತಿಯಲ್ಲಿ ಮಾಡುವಂತ ನನಗೆ ಒಂದು ಧೈರ್ಯ ತುಂಬಿದ್ದು ಈ ಎರಡು ಹಳ್ಳಿಗಳ ಗೌಡ್ರು. ಯಾಕಂತಂದ್ರೆ ಅವರು ಅವ್ರ ಹಳ್ಳಿಲೇ ಅವ್ರ ಹಳ್ಳಿ ಮೈದಾನದಲ್ಲೇ ಈ ಕಾರ್ಯಕ್ರಮ ಮಾಡುವ ಅಂತಂದ್ರು. ನಾನು ಬೇಡ, ಇದು ಕಾರ್ಯಕ್ರಮ ಅಂದ್ರೆ ಸ್ವಲ್ಪ ದೊಡ್ಡ ಮೈದಾನ ಬೇಕಾಗತ್ತೆ, ಸುಮಾರು ಜನ ಸೇರ್ಬೋದು, ಅದಕ್ಕೋಸ್ಕರ ಈ ಒಂದು ಮೈದಾನ ಆಯ್ಕೆ ಮಾಡ್ಕೊಂಡ್ವಿ. ಆಯ್ಕೆ ಮಾಡ್ಕೊಂಡಾಗ ನಮ್ ಜೊತೆ ಇವತ್ತು ಕೂಡ ನಮ್ ಜೊತೆ ನಿಂತು ಈ ಒಂದು ಕಾರ್ಯಕ್ರಮನ ಮಾಡಿಸಿ ಯಶಸ್ವಿ ಮಾಡಿಸ್ಕೊಟ್ಟಿದ್ದಾರೆ. ಸೊ ಕೆಳಗಿನ ಕೂಜಳ್ಳಿ ಹಾಗೂ ಮೇಲಿನ ಕೂಜಳ್ಳಿ ಗೌಡರು ಕೂಡ ನಾನು ಈ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ಲಿಕ್ಕೆ ಬಯಸ್ತೀನಿ.
ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರು, ಸಾಧಿಸುವ ಛಲವಿದ್ದರೆ ಮಾತ್ರ ಏನನ್ನು ಬೇಕಾದರೂ ಸಾಧಿಸಬಹುದು. ಹಾಲಕ್ಕಿ ಸಮಾಜದವರಲ್ಲಿ ಆ ಶಕ್ತಿ ಇದೆ. ಅದನ್ನ ನೀವು ಅರಿತುಕೊಂಡು ಒಳ್ಳೆಯ ಮಾರ್ಗದಲ್ಲಿ ನಡೆಯಬೇಕು. ನಿಮ್ಮ ಬೇಡಿಕೆಗಳನ್ನು ಹೋರಾಟಗಳ ಮೂಲಕ ನೀವು ಈಡೇರಿಸಿಕೊಳ್ಳಬೇಕು. ನಿಮಗೆ ಶ್ರೀಮಠದ ಶ್ರೀರಕ್ಷೆ ಯಾವತ್ತೂ ಇರುತ್ತದೆ. ವ್ಯಸನಗಳಿಂದ ದೂರ ಉಳಿದು ಒಗ್ಗಟ್ಟಾಗಿ ಸಮಾಜದ ಯುವಕರು ಜಾಗೃತರಾದರೆ ಸಮಾಜವು ಎಲ್ಲ ಕ್ಷೇತ್ರಗಳಲ್ಲೂ ಬಲಗೊಳ್ಳಲು ಸಾಧ್ಯ. ಆ ನಿಟ್ಟಿನಲ್ಲಿ ನೀವೆಲ್ಲ ಕಾರ್ಯಪ್ರವೃತ್ತರಾಗಿ ಎಂದು
ಬಹಳಷ್ಟು ಜನ ನಮ್ಮ ವೇದಿಕೆಯ ಮೇಲೆ ಎಚ್ ಆರ್ ನಾಯಕರು ಇರ್ಬೋದು, ಹಾಗೆ ಎಲ್ಲ ಗಣ್ಯ ವ್ಯಕ್ತಿಗಳು, ಊರುಗೌಡರು ಇರ್ಬೋದು, ಬುದ್ಧಿವಂತರು ಇರ್ಬೋದು, ಹಾಗೆ ಸೀಮಾಗೌಡರು ಇರ್ಬೋದು, ಇವರೆಲ್ಲರೂ ಇವತ್ತು ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ ಕಾರಣ ಇಷ್ಟೊಂದು ಅದ್ಭುತವಾಗಿ ಕಾರ್ಯಕ್ರಮ ಮೂಡಿ ಬರೋದಕ್ಕೆ ಕಾರಣ ಆಗಿದೆ. ಹಾಗೆ ಇವತ್ತು ಮಾತನಾಡ್ತಾ ಮಾಡ್ತಾ ಇರ್ತಾ ಪ್ರಾಸ್ತಾವಿಕ ನುಡಿಗಳನ್ನು ನುಡಿದಿರುವಂತಹ ಮಹಾದೇವಗೌಡರು ಬಹಳಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ನಮ್ಮನ್ನು ವಿಶೇಷವಾಗಿ ಒಂದು ಪ್ರಾಧಿಕಾರ, ಹಾಲಕ್ಕಿ ಪ್ರಾಧಿಕಾರವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳುವಂತಹ ಮಾತನ್ನು ಸಹ ಪ್ರಸ್ತಾಪ ಮಾಡಿದ್ರು. ಪ್ರಾಧಿಕಾರಗಳು ಇವತ್ತು ಎಲ್ಲ ಸಮಾಜಗಳಿಗೆ ಒಂದೊಂದು ಪ್ರಾಧಿಕಾರಗಳನ್ನು ಮಾಡಿಕೊಡ್ತಾ ಇದ್ದಾರೆ. ನಾನಂತೂ ಬಹಳಷ್ಟು ಒಂದಷ್ಟು ಯೋಚನೆ ಚಿಂತನೆಗಳನ್ನು ಮಾಡಿ ಒಕ್ಕಲಿಗರ ಪ್ರಾಧಿಕಾರಕ್ಕೆ ಏನಾದರೂ ಸೇರಿಸೋದಕ್ಕೆ ಸಾಧ್ಯತೆ ಇದೆ ಅಂತೇಳಿ ತುಂಬಾ ಪ್ರಯತ್ನ ಮಾಡಿದೆ. ಹಾಲಕ್ಕಿ ಸಮಾಜ ಇರ್ಬೋದು, ಗಾಮ ಒಕ್ಕಲಿಗರಿರ್ಬೋದು, ಕರೆ ಒಕ್ಕಲಿಗರಿರ್ಬೋದು, ಕುಂಚು ಒಕ್ಕಲಿಗರಿರ್ಬೋದು, ಇಲ್ಲಿರುವಂಥ ಕೊಟ್ಟೆ ಒಕ್ಕಲಿಗರಿರ್ಬೋದು, ಗೊಂಡ ಒಕ್ಕಲಿಗರಿರ್ಬೋದು, ಹಾಗೆ ಗೋಂಡರ ಒಕ್ಕಲಿಗರಿರ್ಬೋದು, ಶೀಲಗೌಡ ಒಕ್ಕಲಿಗರಿರ್ಬೋದು, ಇವರನ್ನೆಲ್ಲ ಯಾಕೆ ಆ ಅದರ ಜೊತೆಯಲ್ಲಿ ಸೇರಿಸಬಾರದು ಅಂತೇಳಿ ಒಂದು ಪ್ರಯತ್ನ ಆದಾಗ ಕೆಲವು ಸಮಸ್ಯೆಗಳು ಅಡ್ಡಿ ಬಂದವು. ಹಾಗಾಗಿ ಅದು ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾನು ಮತ್ತು ಎಚ್ ಎನ್ ರಾಜೇಶ್ ಇದರ ಬಗ್ಗೆ ತುಂಬಾ ಚರ್ಚೆಗಳನ್ನು ಮಾಡಿದ್ವಿ. ಯಾಕೆ ಈ ಪ್ರಾಧಿಕಾರದ ಬಗ್ಗೆ ಹೆಚ್ಚು ಚಿಂತನೆ ಮಾಡಬೇಕಾಗತ್ತೆ? ಒಂದು ಸಮಾಜದ ಏಳಿಗೆಗೆ ಸರ್ಕಾರದಿಂದ ಬರುವಂತ ಎಲ್ಲ ಸೌಕರ್ಯಗಳನ್ನು ಪಡ್ಕೊಳ್ಬೇಕು ಅಂತಾದ್ರೆ ಖಂಡಿತವಾಗಿಯೂ ನಾವು ಅಂತ ಪ್ರಾಧಿಕಾರಗಳು ಬರಲೇಬೇಕು ಅಂತೇಳಿ ಒಂದಿಷ್ಟು ಚಿಂತನೆಗಳನ್ನು ಮಾಡಿದಾಗ ಸಮಾಜದ ಅಭಿವೃದ್ಧಿಯನ್ನು ಕಾಣೋದಕ್ಕೆ ಸಾಧ್ಯತೆ ಇದೆ. ಈ ದೃಷ್ಟಿಯಿಂದ ಇಂಥ ಪ್ರಾಧಿಕಾರಗಳ ಅವಶ್ಯಕತೆ ಇದೆ ಅಂತ ಹೇಳಿ ಹಾಗೆ ಈ
ಕಾರ್ಯಕ್ರಮದಲ್ಲಿ ಛದ್ಮವೇಷ ಸ್ಪರ್ಧೆ ಜೂನಿಯರ್ ವಿಭಾಗದಲ್ಲಿ ಸಾನ್ವಿ ಗೌಡ, ಭಾರ್ಗವ ಗೌಡ ಮತ್ತು ಕೌಶಿಕ ಗೌಡ ಮೊದಲ ಮೂರು ಸ್ಥಾನಗಳನ್ನು ಕ್ರಮವಾಗಿ ಪಡೆದರು. ಸೀನಿಯರ್ ವಿಭಾಗದಲ್ಲಿ ಸತೀಶ್ ಗೌಡ, ದೇವುಗೌಡ ಮತ್ತು ದೀಕ್ಷಾ ಗೌಡ, ಕೋಲಾಟ ಸ್ಪರ್ಧೆಯಲ್ಲಿ ಜೈ ಹನುಮಾನ ಕೆಕ್ಕಾರ ತಂಡ, ಹೊಸಕುಳಿಯ ಉಮಾಮಹೇಶ್ವರಿ ಹಾಲಕ್ಕಿ ಫ್ರೆಂಡ್ಸ್ ಮತ್ತು ನೆಲ್ಲಿಕೇರಿಯ ಮಹಾಸತಿ ತಂಡ ಮೊದಲ ಮೂರು ಸ್ಥಾನಗಳನ್ನು ಕ್ರಮವಾಗಿ. ಕಾರ್ಯಕ್ರಮದಲ್ಲಿ ಹಾಲಕ್ಕಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಗೋವಿಂದಗೌಡ, ಡಿಂಗ ಸೋಮಗೌಡ ಕಾರವಾರ, ದೇವು ನಾರಾಯಣಗೌಡ ತಲಗೇರಿ, ನಾರಾಯಣ ಗಣಪುಗೌಡ ಹಾರೋಡಿ, ಗಣೇಶ್ ಗೌಡ ಕಡವಾಡ ವೇದಿಕೆಯಲ್ಲಿ ಇದ್ದರು. ವೃಷ್ಟಿ ಸಂಗಡಿಗರು ಪ್ರಾರ್ಥಿಸಿದರು. ಹಾಲಕ್ಕಿ ಯೂತ್ ಕ್ಲಬ್ ರಾಘವೇಂದ್ರ ಗೌಡ ಸ್ವಾಗತಿಸಿದರು. ಆಂಕರ್ ದಿನೇಶ್ ಗೌಡ ನಿರೂಪಿಸಿದರು. ಹಾಲಕ್ಕಿ ಸಮಾಜದ ಪ್ರಮುಖರಾದ ರಮೇಶ್ ಗೌಡ, ಅರುಣ್ ಗೌಡ, ರಾಜೀವ್ ಗೌಡ, ರಾಘವೇಂದ್ರ ಗೌಡ, ಮಹಾದೇವ್ ಗೌಡ, ಈಶ್ವರ ಗೌಡ, ಲಕ್ಷ್ಮಣ ಗೌಡ, ಸತ್ಯಾನಂದ ಗೌಡ, ವಾಸು ಗೌಡ, ಗಿರೀಶ್ ಗೌಡ ಇತರರು ಸಹಕರಿಸಿದರು. ಬಳಿಕ ಹಾಲಕ್ಕಿ ಸಮಾಜದ ವಿದ್ಯಾರ್ಥಿಗಳಿಂದ, ಮಹಿಳೆಯರಿಂದ ಮತ್ತು ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಗಮನ ಸೆಳೆಯಿತು. Canara plus news, Kumta.